ಹಲೋ ಫುಡೀಸ್, ಇವತ್ತು ಒಂದು ಹೊಸ ರೆಸಿಪಿ ಮಾಡಿದ್ದೀನಿ. ಇದಕ್ಕೆ ಏನು ಹೆಸರು ನೀವೇ ಕಮೆಂಟ್ ಮಾಡಿ. ಇದನ್ನು ಮಾಡೋದು ಹೇಗೆ, ಎಷ್ಟೊತ್ತು ತೊಗೊಂಡೆ, ಏನೆಲ್ಲ ಹಾಕಿ ಮಾಡಿದ್ದೀನಿ ಅಂತ ನೋಡ್ಕೊಂಬರೋಣ. ಅದಕ್ಕೂ ಮುಂಚೆ ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಫುಲ್ ವಿಡಿಯೋ ನೋಡಿ, ನಿಮ್ಮ ಅನಿಸಿಕೆನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮೊದಲಿಗೆ ನಾನು ಒಂದು ಬಾಣಲಿಗೆ 2 ಸ್ಪೂನ್ ತುಪ್ಪ ಹಾಕೋತಾ ಇದ್ದೀನಿ. ತುಪ್ಪ ಆದ ನಂತರ ಬಿಸಿ ಆದಮೇಲೆ ನಾನಿಲ್ಲಿ ನಾರ್ಮಲಿ ಗೋಡಂಬಿ ದ್ರಾಕ್ಷಿನ ಹುರ್ಕೋತಾ ಇದ್ದೀನಿ. ಗೋಡಂಬಿ ದ್ರಾಕ್ಷಿನ ಹುರ್ಕೊಂಡು ಸೇಮ್ ಒಂದೇ ಬಟ್ಲಿಗೆ ಕೆಂಪಗೆ ಆದಮೇಲೆ ತೆಗೆದಿಟ್ಕೋತಾ ಇದ್ದೀನಿ. ಈಗ ಇದಕ್ಕೆ ಇಲ್ಲಿ ರವೆ ಯೂಸ್ ಮಾಡ್ತಾಯಿದ್ದೀನಿ. ಈ ರವೆ ನಾನು ಸೂಜಿ ರವೆ ಆದರೂ ಯೂಸ್ ಮಾಡ್ಬೋದು, ಇಲ್ಲ ನಾರ್ಮಲ್ ರವೆ ಆದರೂ ಯೂಸ್ ಮಾಡ್ಬೋದು. ಇದಾದಮೇಲೆ ಅದೇ ತುಪ್ಪದಲ್ಲಿ ನೀಟಾಗಿ ಘಮ ಘಮ ಅಂತ ಬರೋ ತನಕ ಹುರ್ಕೊಳ್ಳೋಣ. ಅದು ಹುರ್ಕೊಂಡ ನಂತರ ನಾನು ಗೋಡಂಬಿ ದ್ರಾಕ್ಷಿ ತೆಗೆದಿಟ್ಕೊಂಡಿದ್ನಲ್ಲ, ಅದನ್ನು ಅದಕ್ಕೆ ಹಾಕ್ಕೊಂಡು ಲೋ ಫ್ಲೇಮಲ್ಲಿ ಸ್ವಲ್ಪ ಹಾಗೆ ಫ್ರೈ ಮಾಡ್ಕೊಳ್ಳೋಣ. ಅದಾದ ನಂತರ ಇಲ್ಲಿ ನಾನು ಸಕ್ಕರೆ ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ನೋಡಿಕೊಂಡು ಯಾವ ಬಟ್ಲಲ್ಲಿ ನಾನು ರವೆ ತೊಗೊಂಡಿದ್ದೆ ಅದೇ ಬಟ್ಲಲ್ಲಿ ಸಕ್ಕರೆ ಹಾಕಿದ್ದೀನಿ. ನಂತರ ಇದು ಸ್ವಲ್ಪ ಬಾಡಿಸ್ಕೊಂಡ ನಂತರ ನಾನು 3 ಬಟ್ಲು ಅದೇ ಬಟ್ಲಲ್ಲೇ 3 ಬಟ್ಲು ಬಿಸಿ ನೀರು ಹಾಕ್ಕೋತಾ ಇದ್ದೀನಿ. ಬಿಸಿನೀರು ಹಾಕ್ಕೊಂಡು ನಿಮಗೆ ಯಾವ ಕಲರ್ ಬೇಕೋ ಆ ಕಲರ್ನ ಫುಡ್ ಕಲರ್ನ ಹಾಕ್ಕೋಬೋದು. ಇಲ್ಲಿ ನನ್ನ ಹತ್ರ ಪಿಂಕ್ ಕಲರ್ ಇತ್ತು, ಆದ್ದರಿಂದ ನಾನು ಪಿಂಕ್ ಕಲರ್ ಹಾಕಿದ್ದೀನಿ. ಇದಾದ ನಂತರ ಸ್ವಲ್ಪ ಇಲ್ಲಿ ನಾನು ಗಟ್ಟಿ ಆಗಿಬಿಡ್ತು, ಸ್ವಲ್ಪ ಬೇರೆ ಕೆಲಸದ ಕಡೆ ಹೋಗಿದ್ರಿಂದ ಅದು ಗಟ್ಟಿ ಆಗೋಯಿತು. ಸೊ ಇಲ್ಲಿ ಇನ್ನೂ ಸ್ವಲ್ಪ ಚೆನ್ನಾಗಿ ಬಿಸಿ ಬಿಸಿ ಇದ್ದಾಗಲೇ ಇನ್ನೂ ತೆಳುವಾಗಿರುತ್ತೆ, ಆವಾಗಲೇ ನೀವು ಬೌಲ್ಗೆ ಹಾಕ್ಕೊಂಡು ಶೇಪ್ನ ಕೊಡ್ಬೋದು. ಇಲ್ಲಿ ನಾನು ಗಟ್ಟಿಯಾಗಿರೋದ್ರಿಂದ ಮಾಡಿರೋದ್ರಿಂದ ಅದು ನೀಟಾಗಿ ಬಂದಿಲ್ಲ, ಬಟ್ it's okay. ಲಾಸ್ಟಲ್ಲಿ ನಾನು ಆ ಥರ ಬಟ್ಲಿಗೆ ಹಾಕ್ಕೊಂಡು ಶೇಪ್ ಬಂತು, ಅದನ್ನು ಒಂದು ಪ್ಲೇಟ್ಗೆ ಹಾಕ್ಕೊಂಡು ಇದನ್ನು ರೆಡಿ ಮಾಡಿಕೊಂಡೆ. ನಂತರ ಇನ್ನೂ ಸ್ವಲ್ಪ ಉಳಿದಿರೋವಂತಹ ಅದನ್ನು ನಮಗೆ ಯಾವ ಥರ ಶೇಪ್ ಬೇಕೋ ಆ ಥರ ಶೇಪ್ ಕೊಡ್ಬೋದು. ಈಗ ಇಲ್ಲಿ ನಾನು ಒಂಥರ ಶೇಪು ರೌಂಡ್ ಶೇಪಲ್ಲಿ ಕೊಟ್ಕೊಂಡು ಮಧ್ಯದಲ್ಲಿ ಒಂದು ಫ್ಲವರ್ ಥರ ಮಾಡಿಟ್ಕೊಂಡಿದ್ದೀನಿ. ಈಗ ನಾನು ಮೊದಲೇ ಬೌಲಲ್ಲಿ ಶೇಪ್ ಕೊಟ್ಟಿದ್ನಲ್ಲ, ಅದ್ರ ಮೇಲೆ ಇದನ್ನು ಹಾಕೋತಾ ಇದ್ದೀನಿ. ಇದನ್ನು ಒಂದು ಕ್ರಿಯೇಟಿವ್ ಅಷ್ಟೇ, ನಿಮ್ಗೆ ಯಾವ ರೀತಿ ಬರುತ್ತೋ ಆ ಥರ ನೀಟಾಗಿ ಡಿಸೈನಾಗಿ ಕ್ರಿಯೇಟಿವ್ ಆಗಿ ನಿಮ್ಗೆ ಯಾವ ರೀತಿ ಬೇಕಾದರೂ ಮಾಡ್ಕೋಬೋದು. ನನ್ನ ಹತ್ರ ಏನೆಲ್ಲ ಇತ್ತು ಅದರಲ್ಲಿ ಮಾತ್ರ ಡಿಸೈನ್ ಮಾಡಿದ್ದೀನಿ. ಕೇಕ್ ಮಾಡೋರಾದರೆ ತುಂಬ ಎಕ್ವಿಪ್ಮೆಂಟ್ಸ್ ಇಟ್ಟಿರ್ತಾರೆ, ಅದೆಲ್ಲನೂ ಹಾಕಿ ಮಾಡ್ಬೋದು. ಅದೆಲ್ಲ ನನಗೆ ಅಷ್ಟು ಇಷ್ಟ ಆಗಲ್ಲ, ಸಿಂಪಲಾಗಿದ್ದರೆ ತುಂಬ ಇಷ್ಟ ಆಗುತ್ತೆ. ಅದರಿಂದ ಮನೆಯಲ್ಲಿ ಸ್ವಲ್ಪ ಇತ್ತು, ಅದರಿಂದ ಇದನ್ನು ಹಾಕ್ಬಿಟ್ಟು ಡೆಕೋರೇಟ್ ಮಾಡಿ ಮಕ್ಕಳಿಗೆ ಸರ್ಪ್ರೈಸಾಗಿ ಕೊಟ್ಟೆ. ತುಂಬಾ ಖುಷಿಯಿಂದ ತಿಂದರು. ಇದಕ್ಕೆ ಏನು ಹೆಸರಿಡಬೇಕು ಗೊತ್ತಿಲ್ಲ ನನಗೆ. ಇದು ಮಾಡೋ ಮೆಥಡು ಕೇಸರಿ ಬಾತ್ ಥರ ಇದೆ, ಕೇಸರಿ ಬಾತ್ ಕೇಕ್ ಅಂತ ಹೇಳ್ಬೋದು. ಸೊ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇಷ್ಟ ಆಯಿತಾ, ಇಷ್ಟ ಆಗಲಿಲ್ವಾ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತೊಂದು ರೆಸಿಪಿ ಜೊತೆ ನಾನು ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.